ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇದು ಸೊಲಾನಮೇಸಿ ಅಂತಾರೆ, ಅಂದರೆ ಬದನೆಕಾಯಿನ ಸೊಲಾನಮೇಸಿ ಸ್ಪೀಸೀಸ್ ಬನ ಸೇರಿರ್ತಕ್ಕಂತಹ ಈ ಒಂದು ಬದನೆಕಾಯಿ. ಇದು ಕೆಲವರಂತೂ ಬಪ್ಪ ತಿನ್ನಲೇಬಾರ್ದು ಅಂತಾರೆ, ಆದರೆ ನಮ್ಮ ಆಯಸ್ಸನ್ನು ವೃದ್ಧಿ ಮಾಡೋ ಶಕ್ತಿ ಈ ಒಂದು ಬದನೆಕಾಯಿಗಿದೆ. ಕೆಲವರು ಅಂತಾರೆ, ನಿನಗೇನು ಗೊತ್ತು ಬದನೆಕಾಯಿ ಅಂತಾರೆ, ಏನೇನೋ ಮಾತಾಡ್ಕೊತಾರೆ. ಆದರೆ ಬದನೆಕಾಯಿಯಲ್ಲಿರುವಂತಹ ಅಂಶಗಳು ಯಾರಿಗೂ ಗೊತ್ತಿಲ್ಲ. ಎಲ್ಲ ರೀತಿಯ ನೋವುಗಳಿಗೂ, ಎಲ್ಲ ರೀತಿಯ ಪ್ರಾಣವಾಯುಗಳು ಮತ್ತು ಅವಯವಗಳನ್ನು ಪುನರ್ ನಿರ್ಮಾಣ, ಪುನರ್ ಆಕ್ಟಿವೇಟ್ ಮಾಡೋ ಶಕ್ತಿ ಈ ಒಂದು ಬದನೆಕಾಯಿಗಿದೆ. ಇದು ಉಷ್ಣಕಾರಕ, ಇಲ್ಲ ಅಂತಿಲ್ಲ, ಆದರೆ ಅತಿ ಹೆಚ್ಚು ಸೇವನೆ ಮಾಡಬಾರ್ದು. ಅಲ್ಪ ಸ್ವಲ್ಪ ಸೇವನೆ ಮಾಡ್ತಾ ಬಂದರೆ ಯಾವುದೇ ತೊಂದರೆ ಇಲ್ಲ. ಇದು ಏನಪ್ಪ ಅಂದರೆ, ನಮ್ಮ ಒಂದು ಪ್ರಕಾರ ಪ್ರತಿನಿತ್ಯ ಒಂದು ಬದನೆಕಾಯಿ ತಿನ್ನಬೇಕು. ಒಂದು ಬದನೆಕಾಯಿ ಅಲ್ಲ, ಅಟ್ಲೀಸ್ಟ್ ಒಂದು ಬದನೆಕಾಯಿ ಸಾರಿಗಾಗಬೇಕು ಅಂತ ಒಂದು ಸಾಕು. ಆದರೆ ನಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು ಅದು ಹಂಗಂತೆ ಹಿಂಗಂತೆ, ಆದರೆ ಎಲ್ರು ಇವರು ಎಲ್ರು ಬಿಟ್ಟು ಅದನ್ನು ತ್ಯಜಿಸ್ತಾರೆ. ಪ್ರತಿನಿತ್ಯ ಒಂದು ಬದನೆಕಾಯನ್ನು ಕಟ್ ಮಾಡಿ ಸಾರಿಗಾಗಿ ಸೇವನೆ ಮಾಡ್ತಾ ಬಂದರೆ ಒಂದು ಸಾಕು, ಅದು ಎಷ್ಟೋ ಅನುಕೂಲಕರ ಆಗುತ್ತೆ ನಮಗೆ. ಈ ಬದನೆಕಾಯಲ್ಲಿ ಅಷ್ಟು ಶಕ್ತಿ ಇದೆ. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಅದನ್ನು ಬಿಟ್ಟು ಆದರೂ ಸಾವಯವ ಕೃಷಿಯಲ್ಲಿ ಬೆಳೆದಿರಬೇಕು. ಸುಮ್ಮನೆ ಎಲ್ಲ ಒಂದು ಕಡೆ ಬೆಳೆದು ಅದಕ್ಕೆ ಅತಿ ಅತಿಯಾಗಿ ರಾಸಾಯನಿಕ ಸಿಂಪಡಣೆ ಮಾಡಿ, ಅತಿಯಾಗಿ ರಾಸಾಯನಿಕ ಗೊಬ್ಬರಗಳು ಹಾಕಿ ಬೆಳೆಸಿ ಅದನ್ನು ಸೇವನೆ ಮಾಡೋಕ್ಕಿಂತ ಸಾವಯವ ಕೃಷಿಯಲ್ಲಿ ಬೆಳೆದಿರಬೇಕು, ಬೆಳೆಸಬೇಕು. ಅದನ್ನು ಸೇವನೆ ಮಾಡೋದ್ರಿಂದ ನಮಗೆ ಒಳ್ಳೆಯ ಅನುಕೂಲ. ಈ ಬದನೆಕಾಯಿಯಿಂದ ಎಷ್ಟೋ ಎಪಿಸೋಡನ್ನು ಮಾಡ್ಬೋದು. ಇದರಲ್ಲಿ ನಾನಾ ರೀತಿ ಮುಳ್ಳು ಬದನೆಕಾಯಿ ಇದೆ, ಕೆಲವೊಂದು ಮುಳ್ಳಿರಲ್ಲ, ಕೆಲವು ಉದ್ದೆ ಉದ್ದು ಬದನೆಕಾಯಿ, ಇದ್ಯಾವುದೋ ಕೆಲವೊಂದು ತಳಿಗಳು ಬಂದೆ ಬಿ ಟಿ ಬದನೆಕಾಯಿ ಹಸಿರು ಸೇವನೆ ಮಾಡಬಾರ್ದು, ಅದರಿಂದ ಅನೇಕ ರೀತಿಯ ತೊಂದರೆಗಳಿದೆ. ಆದರೆ ನಮ್ಮ ಲೋಕಲಲ್ಲಿ ಅಂದರೆ ನಾಟಿ ಬದನೆಕಾಯಿ ಇದು ಸೇವನೆ ಮಾಡೋದ್ರಿಂದ ಯಾರಿಗೂ ತೊಂದರೆ ಇಲ್ಲ, ಅನೇಕ ರೀತಿಯ ಲಾಭಗಳು ನಮಗಿದೆ. ದಯವಿಟ್ಟು ಯಾವುದೇ ನಮ್ಮ ತರಕಾರಿ ಸಾರು ಮಾಡುವಾಗ ಒಂದು ಬದನೆಕಾಯಿ ಡೈಲಿ ಒಂದು ಬದನೆಕಾಯಿ ಹಾಕಿ, ಅತಿ ಹೆಚ್ಚು ಹಾಕಬಾರ್ದು. ಅದರಿಂದ ನಮಗೆ ಎಷ್ಟೋ ಎಷ್ಟೋ ಲಾಭಗಳಿದೆ.
ಬರುವ ಎಪಿಸೋಡಲ್ಲಿ ಇನ್ನೂ ಅನೇಕ ರೀತಿಯ ಲಾಭಗಳನ್ನು ತಿಳಿಸ್ಕೊಡ್ತೀನಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮತ್ತು ಎಲ್ಲರೂ ನೋಡಲಿ. ನಮಸ್ಕಾರ ಸ್ನೇಹಿತರೆ.